ಎಷ್ಟೊಂದು ವಿಚಿತ್ರವಾಗಿದೆ ನಿನ್ನಲ್ಲಿ ನೀನು ಏ ಚಕದಂಶ ಏ ಕರೆತೀಯಾ ಹೃದಯದ ಕೋಪದ ಶಾಪ ತಟ್ಟದಿರದು ನಿಡಿಗೆ ತಟ್ಟದಿರದು ನನಗೆ ಅಡ್ಡದಿಗಿ ಮಾಡಿದ ನಿಡಿಗೆ ಎಂತು ಜಯವಾಗಲಾರದು ಜೋಡಿಯು ತಪ್ಪು ಮಾಡಿದ ನಿನ್ನ ಸೇರಿ ನನಗೆ ಈ ಶಂಶಕ್ಕೆ நான் முடிச்சு மறுந்தேன் என்ன சர்வநாஷா கட்டுத்த புத்தி எடுத்து சொன்னோம் புரியும் ಮಗಳು ಈಗ ಗೌಡ ಚಿಂತೆಯಲ್ಲಿ ಮುಳುಗುತ್ತಿದ್ದೀರಲ್ಲ ಯಾಕೆ ವಿಚಾರ ನನ್ನ ಜೀವನವನ್ನು ಹಾಳಬಾರದ ಜಗದೀಶರಿಗೆ ಯಾವ ಶಿಕ್ಷೆ ಹೇರಿ ವಿಚಾರಿಸಂಪಲ್ ಗೌರಿ ಹೇರಿ ಸಿಂಪಲ್ ಆ ನಿಮ್ಮ ಉಪ ನಿಮ್ಮ ಜಗದೇಶ ಮತ್ತೊಂದು ಮದುವೆಯಾಗಿ ಪೆಟ್ಟು ಕೊಟ್ಟಂತೆ ನೀವು ಮತ್ತೊಂದು ಮದುವೆಯಾಗಿ ಪೆಟ್ಟು ಕುಡಿಯವನಿಗೆ ಏನ್ ಹೇಳ್ತಾ ಇದ್ದೀಯ ನೀನು ಭಾರತ ನಾರಿಯ ಸಂಪ್ರದಾಯವೇ ಅವರು ತಪ್ಪು ಮಾಡಿ ಅಧರ್ಮದ ದಾರಿ ಹಿಡಿದಿದ್ದಾರೆ ನಾನು ನಾರಿ ಸಂಪ್ರದಾಯದ ಧರ್ಮದ ದಾರಿ ಎನ್ನ ಬಿಟ್ಟು ಸಂಪ್ರದಾಯದ ವಿರುದ್ಧ ಇರೋದು ಧರ್ಮವಲ್ಲಭ ಸೊಟ್ಟಾಕ್ರಿ ಈ ನಿನ್ನ ಧರ್ಮ ಕರ್ಮದ ಮಾತುಗಳನ್ನು ಇಲ್ಲಿ ನೀವು ದುಕ್ಕಿನಲ್ಲಿ ಮುಳುಗುತ್ತಿದ್ದರೆ ಅಲ್ಲಿ ನಿಮ್ಮ ಸವಂತಿ ಗಿರಿಜೆ ಗಂಡ ಮಗುವಿಗೆ ಜನ್ಮ ಕೊಟ್ಟು ಸುಖದ ಸೊಪ್ಪತ್ತಿನಲ್ಲಿ ತೇಲುತ್ತಿದ್ದಾಳೆ ಇದಕ್ಕೆ ನನ್ನ ಬೆಳೆಸುವ ಮನಸ್ಸಿಂದ ಒಪ್ಪದಿದ್ದರೆ ಮನಸ್ಸಿಲ್ಲದೆ ಒಪ್ಪಬಹುದಲ್ಲ ನೋಡು ಗೌರಿ ನೀವು ಒಬ್ಬ ಪರುಪುರುಷನ ತೋಳ ತೆಕ್ಕೆಯಲ್ಲಿ ಬಂದಿಯಾಗಿ ಸಾಕು ಮುಂದೆ ಕಲಿಸುತ್ತೇನೆ ಓ ಜಗದೀಶನಿಗೆ ಒಂದು ಪಾಠ ತನ್ನ ಹೆಂಡತಿ ಯಾವ ಪರುಪುರುಷನ ತೋಳ ತೆಕ್ಕೆಯಲ್ಲಿ ಅನ್ನು ನೋಡುವುದು ಯಾವ ಗಂಡಿನಿಂದಲೂ ಸಾಧ್ಯವಿಲ್ಲ ಇದು ಸತ್ಯಂತಿರ ಹಾಗಾದ್ರೆ ಯಾವ ಪರಪುರುಷನನ್ನ ಆಯ್ಕೆ ಮಾಡ್ಬೇಕು ಅಂತ ನೀವೇ ಹೇಳಿ ನೀವು ಒಪ್ಪುವುದಾದರೆ ನಿಮ್ಮ ಮನದಿನಯ್ರತಾ ನಾನು ನಾನೇನ್ ಮಾಡ್ಬೇಕು ಹೇಳಿ ಏನು ಇಲ್ಲ ಗೌರಿ ಈ ನಿನ್ನ ಕಂಠದಿಂದ ಒಂದು ಗಾನ ಹಾಡಿದರೆ ಸಾಕು मुं नोड़े प्रताप नाट कवितास नशा गुदे हूं दशागे हशा गुंदले I'm

ಇದು ನಾಟಕೀಯವಾಗಿ ಅಂತ ಮಾತ್ರ ಹೇಳ್ತೀರಿ ಜನಪ್ರಸಿನಿ ಅದನ್ನ ಬಿಟ್ಟು ನಿಮ್ಮ ಕುತಂತ್ರ ಬುದ್ಧಿ ಏನಾದ್ರೂ ತೋರಿಸಿದ್ರೆ ನಾನು ನಾರಿಯಲ್ಲ ಮಾರಿಯ